ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025. ಎಲ್ಲ ಶಿಕ್ಷಕರು ಸಹ ಕೊಟ್ಟಿರುವಂತಹ ಕಿಟ್ಗಳನ್ನ ಬಳಸ್ಕೊಂಡು ಈಗಾಗಲೇ ಸಮೀಕ್ಷೆನ ಮಾಡ್ತಾ ಇದ್ದೀರಿ. ಬಟ್ ಒಂದು ಸ್ವಲ್ಪ ಈ ಗೊಂದಲಗಳೇನು ಅಂತ ಹೇಳಿದರೆ, ನಮಗೆ ಅಲಾಟ್ ಆಗಿರುವಂತಹ ಮನೆಗಳು ಅಡ್ರೆಸ್ ಅಥವಾ ವಿಳಾಸವನ್ನು ಹುಡ್ಕೋದಕ್ಕೆ ಸ್ವಲ್ಪ ಗೊಂದಲ ಆಗ್ತಾ ಇದೆ ಅನ್ನೋದು. ಈಗ ನಾನೇನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, Prutha ಆ್ಯಪ್ನ ಬಳಸ್ಕೊಂಡು ವಿಡಿಯೋ ಅಡ್ರೆಸ್ನ ಯಾವ ಥರ ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದರೆ, Prutha ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. Prutha app download ಮಾಡ್ಕೊಳ್ಳೋದಕ್ಕೆ ನಾನು ಲಿಂಕನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ. ಆ ಲಿಂಕ್ನ ಬಳಸ್ಕೊಂಡು ನೀವು ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡ್ಕೊಂಡಾದಮೇಲೆ as usual first phone number ಕೇಳುತ್ತೆ, ಲಾಗಿನ್ ಆಗೋದಕ್ಕೆ ಫೋನ್ ನಂಬರ್ನ ಕೇಳುತ್ತೆ. ಫೋನ್ ನಂಬರ್ ಆದಮೇಲೆ OTPನ ಕೇಳುತ್ತೆ. OTP ಆದಮೇಲೆ ನಮಗೆ ಕೊಟ್ಟಿರುವಂತಹ ಮನೆಗಳು, Prutha ಆ್ಯಪ್ನಲ್ಲಿ ತೋರಿಸ್ತಾ ಇರುವಂತಹ ಮನೆಗಳು ಕೌಂಟ್ಸ್ ಒಂದೇ ಆಗಿದೆ. ನನಗೆ ಕೊಟ್ಟಿರೋದು 85, Prutha ಆ್ಯಪ್ನಲ್ಲಿ ತೋರಿಸ್ತಾ ಇರುವ ಮನೆಗಳ ಸಂಖ್ಯೆ ಸಹ 85. ಈಗ ಯಾವ ಥರ ನಾವು ಮನೆಯ ವಿಳಾಸವನ್ನು, ಲೊಕೇಶನ್ನ ಕಂಡುಹಿಡಿಬಹುದು ಅನ್ನೋದನ್ನು ತೋರಿಸ್ತೀನಿ. ಫಸ್ಟ್ ನೋಡಿ, ಕೆಳಗಡೆ ನೋಡಿ, ಹೋಮ್, ಮ್ಯಾಪ್, ಲಿಸ್ಟ್ ಅಂತ ಇದೆ. ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಇಲ್ಲಿ ಯಾಕೆ ಸ್ಕ್ರೋಲ್ ಮಾಡಿದೆ ಅಂತ ಹೇಳಿದರೆ ಕರೆಕ್ಟಾಗಿ 85 ಇದೆ. ನೆಕ್ಸ್ಟು ಮ್ಯಾಪಿಗೆ ಹೋಗಿ. ಈಗ ನೋಡಿ, ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನನಗೆ ಅಲಾಟ್ ಆಗಿರುವಂತಹ ಮನೆಗಳ ಸ್ಯಾಟಲೈಟ್ ವ್ಯೂನ ತೋರಿಸ್ತಾ ಇದೆ. ಇದನ್ನು ಝೂಮ್ ಮಾಡಿ. ಝೂಮ್ ಮಾಡಾದಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ನಾನು ಕ್ಲಿಕ್ ಮಾಡಿದ್ದೀನಿ. UHID ನಂಬರ್ನ ತೋರಿಸ್ತಾ ಇದೆ, ಗ್ರಾಮ ನಿಧಿಗೆ ಅನ್ನೋದನ್ನು ತೋರಿಸ್ತಾ ಇದೆ, ತಾಲೂಕು ಆ್ಯಂಡ್ RR number ಸಹ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ನೆಕ್ಸ್ಟು ಯಾವುದನ್ನಾದರೂ ಕ್ಲಿಕ್ ಮಾಡಿ, ಕರೆಕ್ಟಾಗಿ RR number ಎಲ್ಲದೂ ಸಹ ಡಿಸ್ಪ್ಲೇ ಆಗುತ್ತೆ. ಇಲ್ಲೂ ಸಹ ನೋಡಿದ್ವಿ, ಇಲ್ಲೂ ಸಹ ನೋಡಿದ್ವಿ. ಇದೇನಿದು ಅಂತ ಹೇಳಿದರೆ, ನಮಗೆ ಅಲರ್ಟ್ ಆಗಿರುವಂತಹ ಮನೆಗಳನ್ನ ನೀಟಾಗಿ ಬಾರ್ಡ್ರ್ ವೈಸು ಕೊಟ್ಟಿದ್ದಾರೆ. ನೆಕ್ಸ್ಟು ಇದರಿಂದ ನಮಗೆ ಓವರ್ ವ್ಯೂ ಗೊತ್ತಾಗುತ್ತೆ ಆ್ಯಂಡ್ RR number ಸಹ ಇದರಿಂದ ನಾವು ಪಡ್ಕೋಬಹುದು. ನೆಕ್ಸ್ಟ್ ನೋಡಿ, ಎಲ್ಲಿಗೆ ಹೋಗಬೇಕು ಅಂತ ಹೇಳಿದರೆ ಲಿಸ್ಟ್ ಮೇಲೆ ಏನು ಡಿಸ್ಪ್ಲೇ ಆಗ್ತಾ ಇದೆ, ನಾವು ಯಾವ ಮನೆಗೆ ಹೋಗಿದ್ದೀವಿ ಅಥವಾ ಹೋಗೋದಕ್ಕೆ ಯಾವ ಮನೆನ ಹುಡುಕ್ತಾ ಇದ್ದೀವಿ, ಈ ಲಿಸ್ಟನ್ನು ಫಸ್ಟು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನೋಡಿ, ಅದ್ರ ಮೇಲೆ ಒತ್ತಿದ ತಕ್ಷಣ ಒಂದು ವಾಯ್ಸ್ ನೋಟ್ ಬರುತ್ತೆ. ಡೈರೆಕ್ಟ್ ನಮ್ಮನ್ನು ರೂಟ್ ಮ್ಯಾಪಿಗೆ ಕರ್ಕೊಂಡೋಗುತ್ತೆ, ಗೂಗಲ್ ಮ್ಯಾಪಿಗೆ ಕರ್ಕೊಂಡೋಗುತ್ತೆ.
Head west, then turn left.
ನೋಡಿ, ನನಗೆ ಕೊಟ್ಟಿರುವಂತಹ ಲೊಕೇಶನ್ ನಿಧಿಗೆ ಕಾಲೋನಿ, ನಿಧಿಗೆ ಸ್ವ ಕಾಲೋನಿ ಅಂತ ಇದೆ. ನಾವು ಸ್ಯಾಟಲೈಟ್ ವ್ಯೂ ಏನು ನೋಡಿದ್ವಿ, ಈಗ ಇಂಡಿವಿಜುವಲ್ ಹೌಸನ್ನು ಸಹ ನೋಡಿದ್ವಿ. ನೆಕ್ಸ್ಟ್ ಇಲ್ಲಿ ರೂಟ್ ಮ್ಯಾಪ್ನ ಈಸಿಯಾಗಿ ನೋಡ್ಬೋದು, ಡೈರೆಕ್ಷನ್ ಕೂಡ ವಾಯ್ಸ್ ನೋಟಲ್ಲೇ ಬರುತ್ತೆ. ಇನ್ನು ನೆಕ್ಸ್ಟ್ ಹೇಗೆ ಅಂತ ಹೇಳಿದರೆ, ಏನು ನಮಗೆ ಮ್ಯಾಪ್ ಓಪನ್ ಆಯಿತು, ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಅದನ್ನು ಮೇಲೆ ಸ್ವಲ್ಪ ಮೂವ್ ಮಾಡಿ. ಇಲ್ಲಿ ನಾನಿರುವಂತಹ ಲೊಕೇಶನ್ ತೋರಿಸ್ತಾ ಇದೆ. ನೆಕ್ಸ್ಟ್ ನಾನು ಹೇಗೆ ಹೋಗಬೇಕು ಅನ್ನೋದು ತೋರಿಸ್ತಾ ಇದೆ. ಪೂರ್ತಿ ಡೈರೆಕ್ಷನ್ನು ಕೆಳಗಡೆ ವರ್ಡ್ಸಲ್ಲೂ ಸಹ ನಾವು ನೋಡಬಹುದು. ಹಾಗಾಗಿ Prutha ಆ್ಯಪ್ನ ಮೂಲಕ ನಮಗೆ ಅಲರ್ಟ್ ಆಗಿರುವಂತಹ ಮನೆಗಳ ವಿಳಾಸಕ್ಕೆ ಈಸಿಯಾಗಿ ನಾವು ವಿಳಾಸವನ್ನು ಕಂಡುಹಿಡಿಬಹುದು. Turn left, turn right, exit the roundabout on to NH 69. ಇಲ್ಲಿ ನೋಡಿ, ಹೀಗೆ ನೋಡ್ತಾ ಹೋಗಿ ಈಸಿಯಾಗಿ ನಾವು ನಮ್ಮ ಲೊಕೇಶನ್ಸ್ನ ಅಥವಾ ಟಾರ್ಗೆಟ್ ಸೈಟ್ನ ಕಂಡುಹಿಡಿಬಹುದು. ಈಗ ಇನ್ನೊಂದು ಮನೆನ ತೋರಿಸ್ತೀನಿ. ಫಸ್ಟ್ ನಾವು ಮೊದಲನೇದು ಕ್ಲಿಕ್ ಮಾಡಿದ್ವಿ. ಈಗ ನೋಡಿ, ನಾನು ಲಾಸ್ಟ್ನೇದನ್ನು ಕ್ಲಿಕ್ ಮಾಡ್ತೀನಿ.
Head southeast, then turn right.
ನಾವು ಎಲ್ಲಿದ್ದೀವಿ,
Head northwest, then turn left.
ಯಾವ ಲೊಕೇಶನಿಂದ ಎಲ್ಲಿಗೆ ಹೋಗ್ತೀವಿ ಅನ್ನೋದು ವಾಯ್ಸ್ ನೋಟ್ ಮೂಲಕನೇ ಹೇಳ್ತಾ ಹೋಗುತ್ತೆ. ಹಾಗಾಗಿ ಯಾವುದೇ ರೀತಿಯೂ ಸಹ ತೊಂದರೆ ಆಗೋದಿಲ್ಲ. ತುಂಬ ಈಸಿಯಾಗಿ ನಾವು ವಿಳಾಸವನ್ನು ಹುಡುಕ್ತಾ ಹೋಗ್ಬೋದು. ನೆಕ್ಸ್ಟು ಹೀಗೆ ಮೂವ್ ಮಾಡಿ ಮೇಲ್ ಬನ್ನಿ. ಇಲ್ಲಿ ಪೂರ್ತಿ ಡೀಟೇಲ್ಸು ತೋರಿಸ್ತಾ ಹೋಗುತ್ತೆ.
ನೋಡಿ, ಲಾಸ್ಟ್ನೇ ಮನೆ ನನಗೆ ಇದನ್ನು ತೋರಿಸ್ತಾ ಇದೆ, ಫಸ್ಟ್ನೇ ಮನೆ ನಿಧಿಗೆ ಹಳ್ಳಿ ಅಂತ ತೋರಿಸ್ತಾ ಇದೆ. ಹಾಗಾಗಿ Prutha ಆ್ಯಪ್ನ ಬಳಸ್ಕೊಂಡು ಈಸಿಯಾಗಿ ಯಾವುದೇ ಕನ್ಫ್ಯೂಷನ್ ಇಲ್ದಲೆ ವಿಳಾಸವನ್ನು ಹುಡುಕಿ ನಾವು ಸಮೀಕ್ಷೆಯನ್ನು ಮಾಡಬಹುದು ಅನ್ನೋದಕ್ಕೆ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಓಕೆ, ಈಗ ಮನೆಗಳನ್ನ ಹೇಗೆ ಹುಡ್ಕೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದ ಮೂಲಕ ತೋರಿಸ್ಕೊಟ್ಟಿದ್ದೀನಿ. ವಿಷಯ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.